ಬಗೆ ಬಗೆಯ ಮಳೆಯಲ್ಲಿ ನೆಂದಿದ್ದೇವೆ, ಬಿಸಿಲಲ್ಲಿ ಒಣಗಿದ್ದೇವೆ, ಚಳಿಯಲ್ಲಿ ನಡುಗಿದ್ದೇವೆ, ಗಾಳಿಯಲ್ಲಿ ಒಣಗಿದ್ದೇವೆ. ಈ ಎಲ್ಲ ಕಷ್ಟಗಳನ್ನು ಇಷ್ಟು ಸುಲಭದ ಆ ಶಾಪ ಕೊಡುವಾಗ ಅವರು ಸುಟ್ಟು ಬಿಡುವಾಗ ಆ ಕ್ಷಣಕ್ಕೆ ಒಂದು ಸರ್ತಿ ನನ್ನ ತಪಸ್ಸಿನ ಬಲ ಎಂಥದ್ದು ಅಂತ ಒಂದು ಆನಂದ ತರಬಹುದು. ಆದರೆ ಆ ದೀರ್ಘಕಾಲದಲ್ಲಿ ಪ್ರಕೃತಿಯ ಜೊತೆಗೆ ಹೊಂದಿಕೊಂಡು ದೇಹ ನಡೆದ ಆ ಕಷ್ಟದ ಹೆಜ್ಜೆಗಳನ್ನೆಲ್ಲ ಇವನನ್ನು ಸುಟ್ಟು ತೆಗಿಲಿಕ್ಕೆ ನಾವು ತಪಸ್ಸಿನ ಬಲ ಉಪಯೋಗಿಸಬೇಕಿತ್ತ? ಸಹಜವಾಗಿ ನಮ್ಮ ಕಷ್ಟವನ್ನು ನಾವು ನಿನ್ನ ಹತ್ರ ಹೇಳಿಕೊಳ್ತಾ ಇರೋದಕ್ಕೆ ಉದ್ದೇಶ ಏನು ಅಂದರೆ, ನೀನು ಕ್ಷತ್ರಿಯ, ನಾವು ಋತ್ವಿಜರು, ನಾವು ತಪಸ್ಸನ್ನು ಉಳಿಸ್ಕೊಳ್ಬೇಕಾದ್ರು ನೀನು ನಿನ್ನ ತೋಳಿನ ಬಲದಿಂದ, ಯಾಕೆಂದರೆ ಇವರಿಗೆ ತಪಸ್ಸಿನ ಬಲದಿಂದ ಕೊಲ್ಲುವಂತಹ ಯೋಗ್ಯತೆ ಇರುವವರಲ್ಲ ಇವರು. ಇವರಿಗೆ ಎರಡು ಏಟು ಕೊಟ್ಟು ಬಾರಿಸಿ ಮಲಗಿಸಬೇಕು. ಅದಕ್ಕೆ ನಿನಗೆ ತೋಳಿನಲ್ಲಿ ಬಲ ಇದೆ, ನೀನು ಇಲ್ಲಿ ಇದ್ದಿ ನಮ್ಮ ಜೊತೆಗೆ ರಾಜನಾಗಿ. ಇದರ ಇನ್ನೊಂದು ಸುಂದರವಾದ ತಾತ್ಪರ್ಯ ಏನು ಅಂದರೆ, ಅವರವರು ಅವರವರ ಧರ್ಮವನ್ನು ಪಾಲಿಸಿದರೆ ಅವರಿಗೆ ಶ್ರೇಯಸ್ಸು. ನಾವು ತಪಸ್ಸಿನ ಬಲದಿಂದ, ಈಗ ಕೆಲವೊಮ್ಮೆ ರಾಜನೇ ಕಂಗೆಟ್ಟಾಗ ಅಥವಾ ರಾಜನೇ ಕೈ ಮೀರಿ ಹೋದಾಗ, ಋಷಿಗಳು ಕೆಲವೊಮ್ಮೆ ವೇನನಂತಹ ರಾಜರು ತಮ್ಮ ಹದ್ದು ಬಸ್ತನ್ನು ಮೀರಿ ಸಿಂಹಾಸನದ ಮರ್ಯಾದೆ ತೆಗೆದಾಗ ಹುಂಕಾರೇಣ ಅವನನ್ನು ಹುಂಕಾರ ಮಾಡಿ ಕೊಂದರು. ಕೊಂದ ಮೇಲೆ ಮತ್ತೆ ಅಧಿಕಾರ ತಗೊಳ್ಳಿಲ್ಲ, ಅವನದ್ದೇ ದೇಹವನ್ನು ಕಡೆದು ಅಲ್ಲಿಂದ ಪೃಥುವನ್ನು ಸೃಷ್ಟಿ ಮಾಡಿ ಸಿಂಹಾಸನದಲ್ಲಿ ಕೂಡಿಸಿ, ನೀನು ನಿನ್ನ ಕರ್ತವ್ಯ ಮಾಡು, ನಾವು ಮತ್ತೆ ತಪಸ್ಸಿಗೆ ಹೊರಡ್ತೇವೆ ಅಂತ ಋಷಿಗಳು ಹೊರಟು ಬಿಡ್ತಾರೆ. ಅಂದರೆ ಕೆಲವೊಮ್ಮೆ ಆ ಸ್ಥಾನ ಪಲ್ಲಟ ಆಗುವ ಸ್ಥಿತಿ ಬಂದಾಗ ಧರ್ಮ ತನ್ನ ಅಲುಗಾಡುವಿಕೆಯಿಂದ ಯಾರಿಗೂ ಕೂಡ ರಕ್ಷಣೆ ಇಲ್ಲ ಅನ್ನುವ ಭಯ ಹುಟ್ಟಿದಾಗ ಅವರು ಮುಂದೆ ತಪಸ್ಸನ್ನು ಜೋಡಿಸ್ತಾರೆ. ಮತ್ತೆ ಆ ತೋಳಿನ ಬಲದಿಂದಲೇ ಎಷ್ಟು ಸಾಧ್ಯ ಆಗುತ್ತೆ ರಕ್ಷಣೆಯ ದೃಷ್ಟಿಯಿಂದ ಅದನ್ನು ಅಲ್ಲಿಗೆ ಬಿಟ್ಟು ಯಥಾಪ್ರಕಾರವು ತಮ್ಮ ಕರ್ತವ್ಯವನ್ನು ಮುಂದುವರಿಸ್ತಾರೆ. ಹೀಗೆ ರಾಮಚಂದ್ರ, ನೀನು ಕ್ಷತ್ರಕುಲದಲ್ಲಿ ಹುಟ್ಟಿದವನಾಗಿ, ರಾಮಚಂದ್ರ ದೇವರು ಅನ್ನೋದು ಆಮೇಲಿನ ವಿಷಯ, ಆದರೆ ಅದಕ್ಕಿಂತ ಮುಖ್ಯವಾಗಿ ಸ್ವಧರ್ಮ ಆಚರಣೆಯ ವಿಷಯದಲ್ಲಿ ಋಷಿಗಳು ನೀನು ಕ್ಷಾತ್ರಕುಲದಲ್ಲಿ ಹುಟ್ಟಿ ಬಂದವನು, ತೋಳಿನ ಬಲದಿಂದ ಈ ರಕ್ಕಸರನ್ನು ಸಂಹಾರ ಮಾಡುವುದು ನಿನ್ನ ಕರ್ತವ್ಯ, ತಪೋಬಲದಿಂದ ರಾಜ್ಯಕ್ಕೆ ಕ್ಷೇಮವಾಗಲಿ ಅಂತ ಪ್ರಾರ್ಥಿಸುವುದು ನಮ್ಮ ಕರ್ತವ್ಯ. ನಾವು ನಮ್ಮ ಕರ್ತವ್ಯ ಮಾಡ್ತೇವೆ, ನೀನು ನಿನ್ನ ಕರ್ತವ್ಯ ಮಾಡಿ ನಮಗೆ ರಕ್ಷಣೆ ಕೊಡಬೇಕು. ಅದನ್ನು ಮಹಾಭಾರತ ಹೇಳುವಾಗ ಕ್ಷತ್ರಾತ್ ಬ್ರಹ್ಮ, ಬ್ರಹ್ಮ ಬ್ರಹ್ಮಣಃ ಕ್ಷತ್ರಂ, ಬ್ರಹ್ಮದಿಂದ ಕ್ಷತ್ರ ರಕ್ಷಣೆ ಪಡಿಬೇಕು, ಕ್ಷತ್ರದಿಂದ ಬ್ರಹ್ಮ ರಕ್ಷಣೆ ಪಡಿಬೇಕು. ಕ್ಷತ್ರದಿಂದ ಬ್ರಹ್ಮ ರಕ್ಷಣೆ ಪಡೆಯುವುದು ತೋಳಿನಿಂದ, ಬುದ್ಧಿಯಿಂದ ಬ್ರಹ್ಮ ಅನ್ನೋದು ಕ್ಷತ್ರವನ್ನು ಯಾವಾಗಲೂ ರಕ್ಷಿಸ್ತಾ ಇರಬೇಕು. ಹೀಗೆ ಪರಸ್ಪರ ಇಬ್ಬರು ಸಹಕಾರ ಕೊಟ್ಟರೆ ದೇಶದಲ್ಲಿ ಯಾವತ್ತೂ ಕೂಡ, ಅಂದರೆ ತಲೆ ಮತ್ತು ತೋಳು ಎರಡೂ ಕೂಡ ಒಂದಕ್ಕೊಂದು ಸಹಕಾರ ನೀಡ್ತಾ ಇದ್ದರೆ ಇಡೀ ಮನುಷ್ಯ ಚೆನ್ನಾಗಿರ್ತಾನೆ. ಆ ಪರಿಸ್ಥಿತಿಯಲ್ಲಿ ಬುದ್ಧಿವಂತಿಕೆ ಅನ್ನೋದು ಯಾವುದೋ ಅಪಾಯ ಬಂದಾಗ ಕೆಲಸ ಮಾಡದೇ ಇದ್ದರೆ ಎಷ್ಟು ಕೈಯಲ್ಲಿ ಹೋರಾಟ ಮಾಡಿದರೂ ಕೆಲವೊಮ್ಮೆ ಬುದ್ಧಿವಂತಿಕೆಯಿಂದ ಮಾಡಬೇಕಾದ ಕೆಲಸವನ್ನು ಸುಮ್ಮನೆ ತೋಳಿನ ಬಲವನ್ನು ವ್ಯರ್ಥಗೊಳಿಸುವಂತಹ ದುಸ್ಥಿತಿ ಬರಬಾರ್ದು ಅನ್ನೋದನ್ನು ಈ ಮಾತುಗಳಲ್ಲಿ ರಾಮಾಯಣ ಜೋಡಿಸಿಟ್ಟುಕೊಂಡು ಹೇಳಿದ.